ಮುರುಡೇಶ್ವರದ ಆರ್ಎನ್ಎಸ್ ಗಾಲ್ಫ್ ರೆಸಾರ್ಟ್ನಲ್ಲಿ ನಡೆದ ವಿಶ್ವ ಮೀನುಗಾರಿಕೆ ದಿನಾಚರಣೆ ಮತ್ತು ಮತ್ಸ್ಯ ಮೇಳವನ್ನು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಉದ್ಘಾಟಿಸಿದರು. ಈ ವೇಳೆ ಕಾರ್ಯಕ್ರಮದಲ್ಲಿ ನೆನಪಿನ ಕಾಣಿಕೆಯಾಗಿ ಕೊಟ್ಟ ಇಡಗುಂಜಿ ಮಹಾಗಣಪತಿಯ ಪ್ರತಿಮೆ ಜೊತೆ ಡಿಕೆಶಿ ಸೆಲ್ಫಿ ಕ್ಲಿಕ್ಕಿಸಿಕೊಂಡಿರುವುದು ಎಲ್ಲರನ್ನ ಆಕರ್ಷಿಸಿತು. ಮುರುಡೇಶ್ವರದ ಆರ್ಎನ್ಎಸ್ ಗಾಲ್ಫ್ ರೆಸಾರ್ಟ್ನಲ್ಲಿ ನಡೆದ ವಿಶ್ವ ಮೀನುಗಾರಿಕೆ ದಿನಾಚರಣೆ ಮತ್ತು ಮತ್ಸ್ಯಮೇಳ ಹತ್ತು ಹಲವು ವಿಶೇಷತೆಗಳಿಂದ ಕೂಡಿತ್ತು. ಇದೇ ಮೊದಲ ಬಾರಿಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆಯುತ್ತಿರುವ ವಿಶ್ವ ಮೀನುಗಾರಿಕಾ ದಿನಾಚರಣೆ ಹಲವು ಪ್ರಥಮಗಳಿಗೆ ಸಾಕ್ಷಿಯಾಯಿತು. ಅದ್ಧೂರಿ ಕಾರ್ಯಕ್ರಮವನ್ನು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮೀನುಗಾರರ ಸಂಪ್ರದಾಯದಂತೆ ಸಿಂಗಾರವನ್ನಿಟ್ಟು ನೀರಿಗೆ ಮೀನುಗಳನ್ನು ಬಿಡುವ ಮೂಲಕ ವಿನೂತನವಾಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಸಚಿವ ಮಂಕಾಳ ವೈದ್ಯರು ಮತ್ತು ಶಾಸಕ ಆರ್.ವಿ. ದೇಶಪಾಂಡೆ ಕೂಡ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಡಿಕೆ ಶಿವಕುಮಾರ್ ಅವರು ಸಚಿವ ಮಂಕಾಳ ವೈದ್ಯರು ಕಾರ್ಯಕ್ರಮದ ನೆನಪಿನ ಕಾಣಿಕೆಯಾಗಿ ಕೊಟ್ಟ ಇಡಗುಂಜಿ ಮಹಾಗಣಪತಿಯ ಪ್ರತಿಮೆ ಜೊತೆಗೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡಿರುವುದು ಎಲ್ಲರನ್ನ ಆಕರ್ಷಿಸಿತು. ಬಳಿಕ ಮಾತನಾಡಿದ ಡಿಕೆ ಶಿವಕುಮಾರ್ ಅವರು, ಮುಖ್ಯಮಂತ್ರಿಗಳು ನಂದಿನಿ ಹಾಲಿನ ಪ್ರಚಾರಕ್ಕೆ ದಿಲ್ಲಿಗೆ ತೆರಳಿದ್ದಾರೆ. ಮೀನುಗಾರರ ಪ್ರಚಾರಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಕೊಲ್ಲೂರು ಮೂಕಾಂಬಿಕೆ, ಇಡಗುಂಜಿ ಮಹಾಗಣಪತಿ ಮತ್ತು ಮುರುಡೇಶ್ವರದ ಮಹಾಶಿವನ ದೇವರ ದರ್ಶನದ ಜೊತೆಗೆ ಈ ಭಾಗದ ಜನರ ದರ್ಶನ ಮಾಡುವ ಸದಾವಕಾಶ ಸಿಕ್ಕಿದೆ. ರೈತ ಭೂಮಿಯಲ್ಲಿ ಕೃಷಿ ಮಾಡಿದರೆ ಮೀನುಗಾರರು ನೀರಿನಲ್ಲಿ ಕೃಷಿ ಮಾಡುತ್ತಾರೆ. ಇಬ್ಬರಿಗೂ ಸಹ ಯಾವುದೇ ಪ್ರಮೋಷನ್ ಇಲ್ಲ, ಯಾವುದೇ ನಿವೃತ್ತಿ ಇಲ್ಲ, ಯಾವುದೇ ಪಿಂಚಣಿ ಇಲ್ಲ. ಇವರಿಗೆ ಸೂರ್ಯ, ನೀರು ಆಧಾರ. ಇದರಿಂದಲೇ ಅವರ ಬದುಕು ಕಟ್ಟಿಕೊಳ್ಳುತ್ತಿದ್ದಾರೆ. ಪರೋಪಕಾರಿಯಾದ ಮೀನುಗಾರರ ಜೀವನ ಹಸನಾಗಬೇಕು ಎನ್ನುವುದೇ ನಮ್ಮ ಸರ್ಕಾರದ ಉದ್ದೇಶ ಎಂದ ಅವರು, ಸಮುದ್ರದಲ್ಲಿ ಮೀನುಗಾರಿಕೆಗೆ ತೆರಳಿದ ವೇಳೆ ಅವಘಡ ಸಂಭವಿಸಿದಲ್ಲಿ ಅವರ ಕುಟುಂಬಕ್ಕೆ ನೀಡುವ ಸಂಕಷ್ಟ ಪರಿಹಾರ ನಿಧಿಯ ಹಣವನ್ನು 8 ಲಕ್ಷದಿಂದ 10 ಲಕ್ಷ ಹಣವನ್ನು ಘೋಷಣೆಯನ್ನ ಮಾಡಿದರು.
ಪುರಂದರದಾಸರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಹಂಗೆ ಇವತ್ತು ಮುಖ್ಯಮಂತ್ರಿಗಳು ನಾನು ಇಬ್ರು ದೆಹಲಿಯಲ್ಲಿ ನಮ್ಮ ರಾಜ್ಯದ ರೈತರ ಹಾಲನ್ನ, ನಂದಿನಿ ಹಾಲನ್ನ ಪ್ರಚಾರ ಮಾಡಬೇಕು ಅಂತ ಹೇಳಿ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಮೀನುಗಾರಿಕೆ ವ್ಯವಹಾರದಲ್ಲಿರೋಂಥ ದೊಡ್ಡ ದೊಡ್ಡ ಕಂಪ್ನಿಗಳು ಏನೋ ಬದುಕ್ತಾ ಇರ್ಬೋದು ಅಷ್ಟೇ. ಯಾರು ದೊಡ್ಡ ಮೀನುಗಾರರು ಬದುಕನ್ನ ನಡೆಸ್ತಾ ಇದ್ದಾರೆ, ಅದು ಬಿಟ್ರೆ ಬೇರೆ ಏನು ಒಂದು ದೊಡ್ಡ ಸಾಧನೆ ಮಾಡಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿದಂಥ ಮೀನುಗಾರನ ನಾನು ನೋಡಲಿಲ್ಲ. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಿರ್ಬೋದು, ಒಂದು ಒಳ್ಳೆ ಮನೆಗಳು ಮಾಡಿಕೊಟ್ಟಿರ್ಬೋದು, ವ್ಯವಹಾರ ನೋಡ್ತಾ ಇರ್ಬೋದು. ಅಷ್ಟು ಬಿಟ್ಟರೆ ತಾವು ಶ್ರಮ ಪಡ್ತೀರಿ, ತಮ್ಮ ಹೆಣ್ಮಕ್ಳು ರಸ್ತೆಯಲ್ಲಿ ನಿಂತ್ಕೊಂಡು ಮೀನನ್ನ ವ್ಯಾಪಾರ ಮಾಡ್ತಾರೆ. ಇದನ್ನು ನಾವು ಕಣ್ಣಲ್ಲಿ ನೋಡಿದ್ದು ಸತ್ಯ. ಆದ್ರಿಂದ ನಿಮ್ಮ ಬದುಕನ್ನ ಹಸನ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಆಸೆ. ನಾನು ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾದ ಮೇಲೆ ಇಲ್ಲೇ ಕೆಲವು ನನ್ನ ಸ್ನೇಹಿತರುಗಳು, ನಿಮ್ಮ ಉಡುಪಿ ಕೆಲವು ಸ್ನೇಹಿತರುಗಳೆಲ್ಲ ಬಂದು ನನಗೆ ಅರ್ಜಿ ಕೊಟ್ಟರು. ಮೊಗವೀರ ಸಂಘದವರು ಮತ್ತು ಈ ಟ್ರಾವೆಲ್ ಬೋಟ್ ಮೊಗವೀರ ಸಂಘ ಅಂತೇಳಿ ಮಂಗಳೂರಿನವರೆಲ್ಲ ಬಂದು ಅರ್ಜಿ ಕೊಟ್ಟರು. ಅವತ್ತು ಕೂಡ ನನಗೆ ಬಂದು ಅನೇಕ ಬೇಡಿಕೆಗಳನ್ನು ಇಟ್ಟಿದ್ರು. ನಮಗೆ ಡೀಸೆಲ್ ಬೆಲೆ, ಆಮೇಲೆ ನಮಗೆ ದುಡ್ಡು ಕೊಡ್ತಾ ಇಲ್ಲ, ಸಬ್ಸಿಡಿ ಕೊಡ್ತಾ ಇಲ್ಲ ಅಂತೇಳಿ ಅನೇಕ ಬೇಡಿಕೆಗಳನ್ನೆಲ್ಲ ಇಟ್ಟಿದ್ರು. ನಾನು ಈಗ ತಾನೇ ಮಹಾಕಾಳ್ ವೈದ್ಯರವರ ಭಾಷಣ ಅವರ ವಿಚಾರವನ್ನ ನಿಮಗೆ ತಿಳಿಸ್ದೆ ನೋಡಿದೆ. ನಾನು ಕ್ಯಾಬಿನೆಟಲ್ಲೂ ಕೂಡ ಸರ್ಕಾರದ ಎಲ್ಲ ಸಂದರ್ಭದಲ್ಲೂ ಕೂಡ ನಿಮ್ಗೇನಾದ್ರು ಒಂದು ಹೊಸ ಬದಲಾವಣೆಯನ್ನು ಮಾಡಬೇಕು ನಿಮ್ಮ ಬದುಕಿನಲ್ಲಿ. ನಾನು ಒಬ್ಬ ಮೀನುಗಾರನಾಗಿ ಹುಟ್ಟಿದ್ದೇನೆ. ನನ್ನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ನನ್ನ ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾನು ಏನಾದ್ರು ಒಂದು ಮೀನುಗಾರಿಕೆ ಸಾಧನೆ ಮಾಡಬೇಕು ಅಂತೇಳಿ ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿ ಅನೇಕ ಹೊಸ ಹೊಸ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅವ್ರು ಹೇಳಿದ್ರು ನನ್ನ ಹತ್ರ, 6 ಲಕ್ಷ ಯಾರು ನಮ್ಮ ಸಂಕಟದಲ್ಲಿ ಇರೋಂಥ ನಮ್ಮ ಕೃಷಿ ಮೀನು ಮಾಡ್ತಾ ಇರೋರು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ 6 ಲಕ್ಷ ಕೊಡ್ತಾ ಇದ್ದೇವೆ ಅಂತ ಹೇಳಿ ಹಿಂದೆ ಹೇಳಿದ್ರು. ಅವರು ತೀರ್ಮಾನ ಮಾಡಿ ಮಧ್ಯದಲ್ಲಿ 8 ಲಕ್ಷಕ್ಕೆ ಏರ್ಸಿದ್ರು. ಈಗ ನಾನು ಅವ್ರ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿದ್ದೇನೆ. ಈ ಪವಿತ್ರವಾದಂಥ ದಿನ ಬಂದಿದ್ದೇನೆ, ದೇವ್ರನ್ನನ್ನು ದರ್ಶನ ಮಾಡಿ ಬಂದಿದ್ದೇನೆ, ನಿಮ್ಮನ್ನು ಕೂಡ ದರ್ಶನ ಮಾಡ್ತಾ ಇದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ಅಂತ ಸಂಕಟಕ್ಕೆ ಕಳ್ಕೊಂಡಂತ ಒಬ್ಬ ಕೃಷಿಕನಿಗೆ, ಮೀನು ಕೃಷಿಕರಿಗೆ ಸಮುದ್ರದಲ್ಲಿ ಎಲ್ಲಾರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ 10 ಲಕ್ಷ ರೂಪಾಯಿ ಕೊಡಬೇಕು ಅಂತ ಹೇಳಿ ಇವತ್ತು ಸರ್ಕಾರ ಘೋಷಣೆಯನ್ನ ಇವತ್ತು ಮಾಡ್ತಾ ಇದೆ.
ಯುವಕರು ಮುಂಬೈ, ಸೌದಿ, ಬೆಂಗಳೂರಿಗೆ ತೆರಳುತ್ತಿದ್ದು, ಇಲ್ಲಿನ ಯುವಕರಿಗೆ ಉದ್ಯೋಗ ಅವಕಾಶ ಕಲ್ಪಿಸುವ ಗುರಿಯನ್ನ ಹೊಂದಿದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರದಿಂದ ಕರಾವಳಿಯಲ್ಲಿ ಹೊಸ ಪ್ರವಾಸೋದ್ಯಮ ನೀತಿಗೆ ಜಾರಿಗೆ ಚಿಂತನೆ ನಡೆದಿದ್ದು, ಈ ಬಗ್ಗೆ ಮುಂದಿನ ದಿನದಲ್ಲಿ ಇದರ ರೂಪುರೇಷೆಯನ್ನ ತಿಳಿಸಲಿದ್ದೇವೆ. ಉದ್ಯೋಗ ಸೃಷ್ಟಿ, ಖಾಸಗಿ ಬಂದರು ನಿರ್ಮಾಣ ಮಾಡುವುದು ಇವು ಸಹ ನಮ್ಮ ಸರ್ಕಾರದ ಉದ್ದೇಶವಾಗಿದೆ. ಮುಂದಿನ ವರ್ಷ ವಿಶ್ವ ಮೀನುಗಾರಿಕೆ ದಿನವನ್ನ ಉಡುಪಿ, ಮಂಗಳೂರಿನಲ್ಲಿ ಮಾಡಿ ಅಲ್ಲಿನ ಮೀನುಗಾರರಿಗೂ ಇದರ ಉಪಯೋಗ ಸಿಗುವಂತೆ ಮಾಡಬೇಕು ಎಂದು ಮಂಕಾಳ ವೈದ್ಯರಿಗೆ ಸೂಚಿಸಿದರು.
ಬಹಳ ವಿದ್ಯಾವಂತಿದ್ದೀರಿ, ಬುದ್ಧಿವಂತರಿದ್ದೀರಿ, ಪ್ರಜ್ಞಾವಂತರಿದ್ದೀರಿ, ಸ್ವಾಭಿಮಾನದಿಂದ ಬದುಕ್ತಾ ಇರೋಂಥ ಜನ ಈ ಕರಾವಳಿ ಪ್ರದೇಶದಲ್ಲಿ ಇದ್ದೀರಿ. ಬಹಳ ದೊಡ್ಡ ದೊಡ್ಡ ದೇವಸ್ಥಾನಗಳೆಲ್ಲ ಇದೆ, ವಿದ್ಯಾಸಂಸ್ಥೆಗಳಿದೆ, ಸಂಪತ್ತಿದೆ, ಒಳ್ಳೆ ಪರಿಸರ. ಆದರೂ ಇದನ್ನೆಲ್ಲ ಬಿಟ್ಟು ಸುಮಾರು ಊರಿಗೆ 40%, 35, 50, 40% ಅಷ್ಟು ಎಲ್ಲ ಮುಂಬೈಗೆ ಹೋಗ್ತಾ ಇದ್ದಾರೆ, ಸೌದಿಗೆ ಹೋಗ್ತಾ ಇದ್ದಾರೆ, ಬೆಂಗಳೂರು ಬರ್ತಾ ಇದ್ದಾರೆ, ಹೊರಹೊರಗಡೆ ಹೋಗಿ ಅವರ ಬದುಕಿಗೋಸ್ಕರ ಹೋಗ್ತಾ ಇದ್ದಾರೆ. ನಾವು ಬಹಳ ದೊಡ್ಡ ಆಲೋಚನೆ ಮಾಡಿದ್ದೇವೆ. ಬೇಕಾದಷ್ಟು ಕೋಮು ಗಲಭೆಗಳು ಇಲ್ಲಿ ನಡ್ಕೊಂಡು ಬಂದಿದೆ. ಇದಕ್ಕೆಲ್ಲ ಅವಕಾಶ ಕೊಡಬಾರ್ದು. ಯುವಕರನ್ನ ನಾವು ಫ್ರೀಯಾಗಿ ಬಿಡಬಾರ್ದು, ಅವರ ಬದುಕನ್ನ ಅವರು ಸೃಷ್ಟಿ ಮಾಡ್ಕೊಳ್ಬೇಕು. ಅದು ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತ. ಈಗ ನಮ್ಗೆ ಅವಕಾಶ ಸಿಕ್ಕಿದೆ, ನಾವೇನಾದ್ರು ಮಾಡಿ. ಮೊನ್ನೆ ಕ್ಯಾಬಿನೆಟ್ ಇತ್ತು, ನಾನು ಮುಖ್ಯಮಂತ್ರಿಗಳಿಬ್ರು ಸೇರಿ ನಮ್ಮ ಎಚ್ ಕೆ ಪಾಟೀಲ್ ಅವ್ರಿಗೆ, ವೈದ್ಯರವರು ಆ ಚರ್ಚೆಯಲ್ಲಿ ಪಾಲ್ಗೊಂಡಿದ್ರು. ನಾವು ಏನಾದ್ರು ಮಾಡಿ ಕರಾವಳಿ ಪ್ರದೇಶಕ್ಕೆ ಒಂದು ಹೊಸ ನೀತಿ, ಟೂರಿಸಂ ಪಾಲಿಸಿಯನ್ನ ತರಬೇಕು ಅಂತೇಳಿ ನಾವು ಎಚ್ ಕೆ ಪಾಟೀಲ್ ಅವ್ರಿಗೆ ಸೂಚನೆಯನ್ನ ನಾವು ಕೊಟ್ಟು, ಈಗಾಗಲೇ ವ್ಯಾಪಕವಾಗಿ ಚರ್ಚೆ ಆಗಿದೆ. ಒಂದು ಹೊಸ ಟೂರಿಸಂ ಪಾಲಿಸಿ ಬಂದಿದೆ. ಅದರಲ್ಲೂ ಕರಾವಳಿ ಪ್ರದೇಶಕ್ಕೆ ವಿಶೇಷವಾಗಿ ಇಲ್ಲಿರೋಂಥ ಮಂಗಳೂರಿಂದ ಹಿಡಿದು ಈ ನಮ್ಮ ಗೋವಾವರೆಗೂ ಕೂಡ ಹೊಸತು ಹೊಸವಾಗಿ, ಏಕೆಂದ್ರೆ ಇಲ್ಲಿವರೆಗೂ ಒಂದು 5 ಸ್ಟಾರ್ ಹೋಟ್ಲಿಲ್ಲ. ಕಾರಣ ಏನು? ಇಷ್ಟು ದೊಡ್ಡ ನೌಕಾಪಡೆಗಳಿದೆ, ದೊಡ್ಡ ದೊಡ್ಡ ಬಂದರುಗಳಿದೆ, ಬೇಕಾದಷ್ಟು ವಹಿವಾಟು ವ್ಯವಹಾರ, ಮೆಡಿಕಲ್ ಕಾಲೇಜುಗಳು ಮಂಗಳೂರಲ್ಲೇ ಸುಮಾರು ಒಂದು ಅತಿ ಹೆಚ್ಚು ಮಂಗಳೂರಲ್ಲಿ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ವಿದ್ಯಾಸಂಸ್ಥೆಗಳಿದೆ. ಯಾಕೆ ಈ ಪರಿಸ್ಥಿತಿ ಇದೆ? ಯಾಕೆ ನಮ್ಮ ಜನ ಹೊರಗಡೆ ಬಿಟ್ಟು ಹೋಗ್ತಾ ಇದ್ದಾರೆ? ಯಾವುದೇ ಸಮಾಜದವ್ರು ಇರ್ಬೋದು, ಯಾವುದೇ ಧರ್ಮದವ್ರು ಇರ್ಬೋದು, ಎಲ್ಲರೂ ಕೂಡ ನಾವು ರಕ್ಷಣೆಯನ್ನ ಮಾಡಬೇಕು. ಹಂಗೆ ನಿಮ್ಮಲ್ಲೂ ಕೂಡ ನೀವೆಲ್ಲ ಬಡವರಿದ್ದೀರಿ, ಈ ಸಮುದ್ರನೇ ನಂಬ್ಕೊಂಡಿದ್ದೀರಿ, ಮೀನುಗಾರಿಕೆನೇ ನಂಬ್ಕೊಂಡಿದ್ದೀರಿ. ನಿಮ್ಮ ಮಕ್ಕಳು ಕೂಡ ಒಳ್ಳೇದಾಗಬೇಕು, ಅವರು ಕೂಡ ಚೆನ್ನಾಗಿ ಬೆಳಿಬೇಕು, ಉದ್ಯಮಿಗಳಾಗಬೇಕು, ಅಧಿಕಾರಿಗಳಾಗಬೇಕು, ಒಳ್ಳೆ ವಹಿವಾಟನ್ನು ನಡೆಸಬೇಕು ಅನ್ನೋದು ನಿಮ್ಮೆಲ್ಲರೂ ಕೂಡ ಆಸೆ ಇದೆ. ಈ ನಿಟ್ಟಿನಲ್ಲಿ ಏನಾದ್ರು ಮಾಡಿ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಬೇಕು ಅಂತ ಹೇಳಿ ಇವತ್ತು ನಾವು ಹೊಸ ನಮ್ಮ ಟೂರಿಸಂ ಪಾಲಿಸಿನ ಕರಾವಳಿ ಪ್ರದೇಶಕ್ಕೆ ಅತಿ ಹೆಚ್ಚು ಒತ್ತನ್ನು ಕೊಟ್ಟು ಇವತ್ತು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ನಿಮಗೆ ಮುಂದಿನ ದಿನಗಳಲ್ಲಿ ಏನೆಲ್ಲ ನಾವು ಸಹಕಾರ ಕೊಡಲಿಕ್ಕೆ ನಾವು ಬದ್ಧವಾಗಿದ್ದೇವೆ. ಎಲ್ಲ 3 ಜನ ಜಿಲ್ಲಾಧಿಕಾರಿಗಳ ಹತ್ರ ಕೂಡ ನಾವು ಪ್ರತ್ಯೇಕವಾಗಿ ಚರ್ಚೆ ಮಾಡಿದ್ದೇವೆ. ಅವರು ಕೂಡ ಎಲ್ಲ ನಿಮ್ಮ DC ಆದಿಯಾಗಿ, ಉಡುಪಿ DC ಆದಿಯಾಗಿ, ಮಂಗಳೂರು DC ಆದಿ ಅವ್ರದ್ದೇ ಆದಂಥ ಸಲಹೆಗಳನ್ನು ನಮ್ಮ ವೃತ್ತಿಯಲ್ಲಿ ಉಳಿಸ್ಕೊಂಡಿದ್ದವರೆಲ್ಲ ಚರ್ಚೆ ಮಾಡಿ ಅವರು ಸಲಹೆಯನ್ನು ಮಾಡಿದ್ದಾರೆ. ಸೊ ಆದ್ದರಿಂದ ನಾನು ಇಲ್ಲಿ ಮುಂದಕ್ಕೆ ಬಹಳ ದೊಡ್ಡ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಇದ್ದೇವೆ. ಇದಲ್ಲದೆ ಬಂದರುಗಳನ್ನು ಅಭಿವೃದ್ಧಿ, ಸಣ್ಣ ಸಣ್ಣ ಖಾಸಗಿ ಬಂದರುಗಳನ್ನ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲೂ ಕೂಡ ಅವಕಾಶವನ್ನು ಮಾಡಿಕೊಟ್ಬಿಟ್ಟು ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು. ನಮ್ಮ ಏನು 300 ಚಿಲ್ಲರೆ ಕಿಲೋಮೀಟರ್ ಇದೆ, ಈ ಸಂಪತ್ತು ಬೇರೆ ರಾಜ್ಯಗಳಿಗಿಲ್ಲ, ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋಕೆ ಆಗಿಲ್ಲ. ಆದ್ದರಿಂದ ಇದಕ್ಕೊಂದು ದೊಡ್ಡ ಶಕ್ತಿಯನ್ನು ತುಂಬಬೇಕು ಅಂತೇಳಿ ನಮ್ಮ ಸರ್ಕಾರ ಬದ್ಧವಾಗಿದೆ ಅನ್ನೋದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು ಒಂದು ಮಾತು ನಿಮಗೆ ನೆನಪು ಮಾಡಲಿಕ್ಕೆ ನಾನು ಬಯಸ್ತೇನೆ. ಮೊಹಮ್ಮದ್ ಯೂನುಸ್ ಅವರು ಇವತ್ತು ಬಾಂಗ್ಲಾದೇಶದ ಪ್ರಧಾನಮಂತ್ರಿಗಳು. ಅವರು ನೋಬೆಲ್ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಅವರೊಂದು ಮಾತು ಹೇಳಿದ್ರು, ಅವ್ರಿಗೆ ನೋಬೆಲ್ ಪ್ರಶಸ್ತಿ ಸಿಕ್ಕಿದಾಗ. ಇವತ್ತು ಅವ್ರು ಪ್ರಧಾನಮಂತ್ರಿ ಆಗಿದ್ದಾರೆ, ಬಹಳ ಸಂತೋಷ, ಅಧ್ಯಕ್ಷರ ಪ್ರಧಾನಮಂತ್ರಿ ಆಗಿದ್ದಾರೆ. ಅವ್ರೇನು ಹೇಳಿದ್ರು ಅಂದ್ರೆ, if you feed a fish it is for his day, if you teach him fishing it is for his life. ಅಂದ್ರೆ ಒಂದೊತ್ತು ಮೀನನ್ನ ಯಾರಿಗಾರು ಕೊಟ್ರೆ ಅದು ಅವನ ಒಂದು ದಿನಕ್ಕೆ ಆಗ್ತದಂತೆ ಅವನ ಊಟಕ್ಕೆ. ಆದ್ರೆ ಮೀನು ಹಿಡಿಯುವಂತ ಕಲಗಾರಿಕೆಯನ್ನ ಕಲ್ಸಿದ್ರೆ ಇಡೀ ಜೀವನ ಸಾಕ್ದಂಗೆ ಆಗ್ತದಂತೆ. ಹಂಗೆ ನಮ್ಮ ಸರ್ಕಾರ ಮೀನುಗಾರರ ಬದುಕಿನಲ್ಲಿ ಅವರ ಜೀವನವನ್ನ ನಡೆಸಬೇಕು, ಈ ಕರಾವಳಿ ಪ್ರದೇಶದ ಜನರ ಬದುಕನ್ನ ಅವರ ಕಾಲ ಮೇಲೆ ಅವರು ನಿಂತ್ಕೊಂಡು ನಡೆಸಬೇಕು ಅಂತ ತೀರ್ಮಾನವನ್ನ ನಮ್ಮ ಸರ್ಕಾರ ಬದ್ಧವಾಗಿ ಇದೆ, ಅದಕ್ಕೆ ಕಾರ್ಯಕ್ರಮವನ್ನು ರೂಪಿಸ್ತಾ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇವತ್ತು ಬಹಳ ಜನಕ್ಕೆ ಇಲ್ಲಿ ನಮ್ಮ ಯುವಕರಿಗೆ, ಹಿರಿಯರು, ಬಹಳ ಜಿಲ್ಲೆಯಿಂದ ಬಂದಂಥವ್ರು ಈ ಕರಾವಳಿ ಪ್ರದೇಶದಲ್ಲಿ ಈ ಮೀನಿನ ಈ ಬದುಕನ್ನ ಕಟ್ಕೊಂಡಿರೋರಿಗೆ ನಾವು ಪ್ರಶಸ್ತಿಯನ್ನ ನಿಮ್ಮ ಮಂತ್ರಿಗಳು ನಮ್ಮ ಕೈಲೆಲ್ಲ ಕೊಡ್ಸಿದ್ರು. ಬೇಕಾದಷ್ಟು ಸಬ್ಸಿಡಿಗಳು ಕೊಟ್ಟಿರ್ಬೋದು. ಹೋದ ವರ್ಷ ವಿಧಾನಸೌಧದಲ್ಲಿ ಪರಿಚಯ ಮಾಡಬೇಕು ಅಂತೇಳಿ ವಿಧಾನಸೌಧ ಬ್ಯಾಂಕ್ವೆಟ್ ಹಾಲಲ್ಲಿ ಇದೇ ಕಾರ್ಯಕ್ರಮವನ್ನ ರಾಜ್ಯ ಮಟ್ಟದಲ್ಲಿ ನಮ್ಮ ಮಳ್ಕಾಳ್ ವೈದ್ಯರವರು ನಡೆಸಿದ್ರು. ಸೊ ಜನರಿಗೆ ಹೆಚ್ಚಿಗೆ ಪರಿಚಯ ಆಯ್ತು. ಅದನ್ನ ಇವತ್ತಂದು ಇಲ್ಲಿ ಕರಾವಳಿ ಪ್ರದೇಶದಲ್ಲೇ ಆಗ್ಬೇಕು ಅಂತೇಳಿ ಇದಕ್ಕೆ ತೀರ್ಮಾನ ಮಾಡಿದ್ದಾರೆ. ಮುಂದಿನ ವರ್ಷ ಉಡುಪಿನೋ ಮಂಗಳೂರಿನಲ್ಲೇ ನೀವು ಮಾಡಬೇಕು ಅಂತೇಳಿ ನಿಮಗೆ ನಾನು ಸಲಹೆಯನ್ನ ಈ ಸಂದರ್ಭದಲ್ಲಿ ನಾನು ಕೊಡ್ತಾ ಇದ್ದೇನೆ.
ಈಗಾಗಲೇ ಸಮೀಕ್ಷೆಯಲ್ಲಿ 99% ಮೀನುಗಾರರು ಸಂಕಷ್ಟದಲ್ಲಿದ್ದಾರೆ ಎಂಬ ವರದಿ ಇದೆ. ಈ ನಿಟ್ಟಿನಲ್ಲಿ ಮೀನುಗಾರರ ರಕ್ಷಣೆ, ಅವರ ಅಭಿವೃದ್ಧಿಯತ್ತ ನಮ್ಮ ಸರ್ಕಾರ ಯೋಜನೆಯನ್ನ ಹಮ್ಮಿಕೊಂಡಿದ್ದು, ಈಗಾಗಲೇ ಸಮೀಕ್ಷೆಯಲ್ಲಿ 99% ಮೀನುಗಾರರು ಸಂಕಷ್ಟದಲ್ಲಿದ್ದಾರೆ ಎಂಬ ವರದಿ ಇದೆ.
ಈ ನಿಟ್ಟಿನಲ್ಲಿ ಮೀನುಗಾರರ ರಕ್ಷಣೆ, ಅವರ ಅಭಿವೃದ್ಧಿಯತ್ತ ನಮ್ಮ ಸರ್ಕಾರ ಯೋಜನೆಯನ್ನ ಹಮ್ಮಿಕೊಂಡಿದ್ದು, ಮೀನುಗಾರಿಕಾ ಸಚಿವರಾದ ಮಂಕಾಳ ವೈದ್ಯರ ಜೊತೆ ಚರ್ಚಿಸಿ ಬಯಲುಸೀಮೆ ರೈತರಂತೆ ಕರಾವಳಿ ಮೀನುಗಾರರ ಸಹಕಾರಕ್ಕೆ ನಮ್ಮ ಕಾಂಗ್ರೆಸ್ ನಿಲ್ಲಲಿದೆ ಎಂದು ಹೇಳಿದರು.
ಸಮೀಕ್ಷೆ ಪ್ರಕಾರ ಈಗಾಗಲೇ 99% ಮೀನುಗಾರರು ಬಹಳ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅಂತೇಳಿ ಒಂದು ಸಮೀಕ್ಷೆ ಕೂಡ ಇದೆ. ನಮ್ಮ ರಾಜ್ಯದಲ್ಲೂ ಕೂಡ ಅನೇಕ ದೊಡ್ಡ ದೊಡ್ಡ ಕಂಪ್ನಿಗಳು ನಮ್ಮ ಸಣ್ಣ ಸಣ್ಣ ಮೀನುಗಾರಗಳನ್ನ ಅವರೇ ನುಂಗ್ಕೊಳ್ತಾ ಇದ್ದಾರೆ, ಅವರ ಬದುಕಿಗೆ ಕಷ್ಟ ಆಗ್ತಾ ಇದೆ ಅನ್ನೋದು ಕೂಡ ನಮ್ಮಲ್ಲಿ ವರದಿ ಇದೆ. ಇದೆಲ್ಲ ಕೂಡ ನಾವು ಚರ್ಚೆಯನ್ನು ಮಾಡಿ ನಮ್ಮ ಸ್ಥಳೀಯ ಮೀನುಗಾರರಿಗೆ ರಕ್ಷಣೆಯನ್ನು ಮಾಡಬೇಕು ಅನ್ನೋದು ನಮ್ಮ ಸರ್ಕಾರ ಬದ್ಧವಾಗಿದೆ. ಈಗ ಒಂದು ವರದಿಯನ್ನು ಕೂಡ ನಮ್ಮ ಸಂಸ್ಥೆಯವರು ಮಂಗಳೂರಿನಲ್ಲಿ ಚರ್ಚೆ ಮಾಡಿ ನಿಮ್ಮ ಹತ್ರ ಎಲ್ಲ ಕೆಲವು ವರದಿಯನ್ನು ಕೊಟ್ಟಿದ್ದಾರೆ. ಅದು ಭಾಳ ಉಪಯುಕ್ತವಾದಂಥ ವರದಿಯನ್ನು ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಎಲ್ಲ ಪರಿಸ್ಥಿತಿಯನ್ನು ಗಮನದಲ್ಲಿಟ್ಕೊಂಡು ಇವತ್ತು ಬಯಲುಸೀಮೆಯ ಪ್ರದೇಶದ ರೈತರನ್ನ ಬದುಕಿಸ್ಲಿಕ್ಕೆ ಯಾವ ರೀತಿ ನಾವು ಸಂಕಲ್ಪವನ್ನು ಹೊಂದಿದ್ದೇವೋ ಅದೇ ರೀತಿ ಮೀನುಗಾರರು ಮತ್ತು ಕರಾವಳಿ ಪ್ರದೇಶದ ಎಲ್ಲ ಈ ಮೀನುಗಾರರ ಬದುಕಿನಲ್ಲಿ ಬಗ್ಗೆ ನಮ್ಮ ಸರ್ಕಾರ ದಟ್ಟವಾದಂಥ ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕೆ ನಾವು ಕಾರ್ಯಕ್ರಮ ಇದೆ.
ಈ ವೇಳೆ ಶಿರಸಿ ಶಾಸಕ ಭೀಮಣ್ಣ ನಾಯ್ಕ್, ಶಾಸಕ ಶಿವರಾಮ್ ಹೆಬ್ಬಾರ್, ಶಾಸಕ ಸತೀಶ್ ಸೈಲ್, ಗಣಪತಿ ಉಳ್ವೇಕರ್, ತಿಪ್ಪಣ್ಣ, ಯಶಪಾಲ್ ಸುವರ್ಣ, ರಾಜು ನಾಯ್ಕ್, ಸಾಯಿ ಗಾಂವ್ಕರ್, ಸತೀಶ್ ನಾಯ್ಕ್, ಮಾಲಾ ನಾರಾಯಣ್, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.